ಸರ್ವೇ ಭವಂತು ಸುಖಿನಃ. ವೃಶ್ಚಿಕ ರಾಶಿಯವರಿಗೆ ರಾಹು ನಿಮ್ಮ ಚತುರ್ಥ ಭಾವವನ್ನು ಈ ವಾರ ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ನಿಮ್ಮ ಮನೆಯಲ್ಲಿ ತೊಂದರೆ ಆಗೋದಿದೆ, ಮನೆಯಲ್ಲಿ ಬದಲಾವಣೆಗಳು ಆಗೋದಿದೆ. ಕೆಲವರಿಗೆ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆಗೋದಿದೆ. ಆಸ್ತಿ ಪಾಸ್ತಿ ವಿಚಾರಗಳ ಬಗ್ಗೆ ಸ್ವಲ್ಪ ಕೆಲವರಿಗೆ ಮೋಸ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾರ್ಯಾರು ರಿಯಲ್ ಎಸ್ಟೇಟ್ ಇತ್ಯಾದಿ ಬಿಸ್ನೆಸ್ಸಲ್ಲಿದ್ದೀರಿ ಎಲ್ಲರೂ ಕೂಡ ಸ್ವಲ್ಪ ಹುಷಾರಾಗಿರಿ. ಯಾವುದೇ ಪೇಪರ್ ಮೇಲೆ ಸೈನ್ ಮಾಡಬೇಕಾದ್ರೆ, ಕಾಂಟ್ರಾಕ್ಟನ್ನು ತಗೊಳ್ಬೇಕಾದ್ರೆ, ಪ್ರಾಜೆಕ್ಟ್ ತಗೋಬೇಕಾದ್ರೆ ಬಹಳ ಹುಷಾರಾಗಿರಿ. ಒಂದೂವರೆ ವರ್ಷದ ತನಕ ರಾಹು ಈ ಮನೆಯಲ್ಲೇ ಇರೋದ್ರಿಂದ ಮೋಸದಿಂದ ಸರಿಯಾಗಿ ಎಲ್ಲವೂ ನಿಮಗೆ ಗೊತ್ತಾಗುವ ಹೊತ್ತಿಗೆ ಬಹಳ ತಡವಾಗಿ ಇರಬಹುದು. ಅವರು ಮೋಸ ಮಾಡಿಲ್ಲದೆ ಹೋದರೂ ಕೂಡ ವಿಚಾರಗಳು ನಿಮಗೆ ಮೊದಲೇ ನೀವು ತಿಳ್ಕೊಳ್ಳದೆ ಹೋದರೆ ಮೋಸ ಮಾಡಿದ್ದಾರೆ ಅನ್ನುವಂತಹ ಭಾವನೆ ನಿಮ್ಮನ್ನು ಕಾಡಬಹುದು. ಆದ್ದರಿಂದ ಬಹಳ ಕೂಲಂಕುಷವಾಗಿ ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ಬೇಕಾಗತ್ತೆ. ಕೇತು ನಿಮ್ಮ ದಶಮ ಭಾವವನ್ನು ಪ್ರವೇಶ ಮಾಡ್ತಾನೆ. ಇದರ ಅರ್ಥ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಯಶಸ್ಸನ್ನು ನೋಡ್ತೀರಿ, ನಿರ್ಲಿಪ್ತತೆ ಇರುತ್ತೆ, ನಿಮ್ಮ ಬುದ್ಧಿವಂತಿಕೆ ತುಂಬ ಜಾಸ್ತಿ ಆಗುತ್ತೆ. ನಿಮ್ಮ ಸುತ್ತಮುತ್ತ ಇರೋರೆಲ್ಲರಿಗಿಂತ ನೀವೇ ಬುದ್ಧಿವಂತರು ಅನ್ನುವಂತಹ ಸಂದರ್ಭಗಳು ಕ್ರಿಯೇಟ್ ಆಗಬಹುದು. ಏನು ಮಾಡಬೇಕು ಇವಾಗ, ಇಷ್ಟು ಬುದ್ಧಿವಂತ ನಾನು ಇವ್ರುಗಳ ಮಧ್ಯೆ ಬಂದು ಸಿಕ್ಕಾಕೊಂಡಿದ್ದೀನಿ ಅನ್ನುವಂತಹ ಭಾವನೆ ಬರಬಹುದು. ಆದರೆ ತಕ್ಷಣ ಬಿಟ್ಟು ಬರೋಕ್ಕೆ ಆಗೋದಿಲ್ಲ, ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ನಿಮ್ಮ ಬುದ್ಧಿಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ನೀವು ಪ್ರಮೋಷನ್ ಇತ್ಯಾದಿಗಳನ್ನು ಪಡ್ಕೋಬಹುದು. ಮತ್ತು ಇನ್ನು ಬುಧ ನಿಮ್ಮ ಸಪ್ತಮ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ಮಾತುಕತೆಗಳಲ್ಲಿ ತೊಂದರೆ ಆಗೋದಿದೆ. ಮುಖ್ಯವಾದಂತಹ ಬಾಸ್ಗಳ ಜೊತೆ ಇಂಟರಾಕ್ಷನ್ ಅಥವಾ ನಿಮ್ಮ ಪತಿ ಪತ್ನಿಯರ ಜೊತೆ ಮಾತನಾಡಬೇಕಾದ್ರೆ, ಮಿತ್ರರ ಜೊತೆ ಮಾತನಾಡಬೇಕಾದ್ರೆ ಕಿರಿಕಿರಿ ಆಗೋದಿದೆ. ವಿವೇಕವಾಗಿ ಮಾತನಾಡಬೇಕು. ರಾಹು ಮತ್ತು ಕೇತು ಗೋಚಾರ ಫಲಗಳನ್ನು ಈಗಾಗಲೇ ನಾವು ವಿಡಿಯೋ ಮಾಡಿ ವಿವರವಾಗಿ ಹಾಕಿ ತಿಳಿಸಿದ್ದೇವೆ, ಖಂಡಿತ ನೋಡಿ. ಮತ್ತು ಗ್ರಹ ಶಾಂತಿಗೋಸ್ಕರ ಗ್ರಹ ಶಾಂತಿ ಶ್ಲೋಕಗಳಿದೆ ಮತ್ತು ಸರ್ವ ಪಾಪ ಪರಿಹಾರಕ್ಕಾಗಿ ಗೀತಾ ಶ್ಲೋಕಗಳ ಮನನವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಸ್ತು.